ಕಾನೂನು ಹೋರಾಟದಲ್ಲಿ ಸಿದ್ದರಾಮಯ್ಯಗೆ ತಾತ್ಕಾಲಿಕ ನಿರಾಳ. ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆ ಮುಂದೂಡಿಕೆ. ಆಗಸ್ಟ್ 29ಕ್ಕೆ ನಿರ್ಧಾರವಾಗಲಿದೆ ಸಿಎಂ ಭವಿಷ್ಯ. ಗವರ್ನರ್ ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಿದ್ದಾರೆ. 40 ವರ್ಷದ ರಾಜಕೀಯದಲ್ಲಿ ಸಿದ್ದುಗೆ ಕಪ್ಪು ಚುಕ್ಕೆ ಇಲ್ಲ. ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಕಾಂಗ್ರೆಸ್ ಕಹಳೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಖಂಡಿಸಿ ಪ್ರತಿಭಟನೆ. ಕೇಂದ್ರ ಮತ್ತು ರಾಜ್ಯಪಾಲರ ವಿರುದ್ಧ ಪ್ರೊಟೆಸ್ಟ್. ಎಚ್ಚರಿಕೆ ನೂರಾರು ಎಕರೆ ತೋಟಗಳನ್ನು ಡಿನೋಟಿಫೈ ಮಾಡಿದ್ದಾರೆ. ಕುಮಾರಸ್ವಾಮಿ ಹಗರಣದ ಬಗ್ಗೆ ದಾಖಲೆ ಇವೆ. ಮಾಜಿ ಸಂಸದ ಕಾಲಗವಾಡಿ ಶಿವಣ್ಣ ಆರೋಪ. ಡಿ ಗ್ಯಾಂಗಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ ಪವಿತ್ರ ಗೌಡ. ಆಗಸ್ಟ್ 22ಕ್ಕೆ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ ನಿಗದಿ.